ಸ್ಥಿರತೆ ಇರುತ್ತೆ. ಯಾವ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ ಆ ನಿರ್ಧಾರಕ್ಕೆ ಅಂಟಿಕೊಳ್ಳುವಂತಹ ಒಂದು ವ್ಯಕ್ತಿತ್ವ ಇರುತ್ತೆ. ಬಹಳ ಜನ ಇದನ್ನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಮತ್ತೆ ತಾಳ್ಮೆ ಇರುತ್ತೆ ಜೀವನದಲ್ಲಿ, ತುಂಬಾ ತಾಳ್ಮೆ ಅನ್ನುವಂಥದ್ದು. ಆ ತಾಳ್ಮೆನೇ ನಿಮ್ಮನ್ನ ಯಶಸ್ಸಿನ ಕೊಂಡೊಯ್ಯುವಂಥದ್ದು. ನಿಮ್ಮನ್ನ ಏನಾದ್ರೂ ಇವತ್ತು ಸಕ್ಸಸ್ ಮಾಡಿದೆ ಅಂತಂದ್ರೆ ನಿಮ್ಮಲ್ಲಿರ್ತಕ್ಕಂತಹ ತಾಳ್ಮೆ ಅಂತ ಹೇಳ್ಬೋದು. ಅದು ನಿಮ್ಮ ಶಕ್ತಿ, ಅದು ವೀಕ್ನೆಸ್ ಅಲ್ಲ. ನಿಮ್ಮಲ್ಲಿರ್ತಕ್ಕಂತಹ ತಾಳ್ಮೆ ನಿಮ್ಮ ಶಕ್ತಿ. ಮತ್ತು ಪ್ರೀತಿ ಮತ್ತು ಕರುಣೆ ಇರುತ್ತೆ ನಿಮ್ಮಲ್ಲಿ ಬಹಳ ವಿಶೇಷವಾಗಿ. ನೋಡಿ, ಶುಕ್ರನ ಪ್ರಭಾವದಿಂದ ಕುಟುಂಬದಲ್ಲಿ ಸ್ನೇಹಿತರು, ಪ್ರೇಮ ಸಂಬಂಧಗಳು ಮತ್ತು ಈ ಯಾರು ನಂಬಿರ್ತಾರೆ ಅವರ ಜೊತೆಯಲ್ಲಿ ನಿಷ್ಠೆಯಿಂದ ಇರತಕ್ಕಂಥದ್ದು. ಇನ್ನು ಹೃದಯದಿಂದ ಒಮ್ಮೆ ಅವರಿಗೆ ಒಂದು ಸ್ಥಾನ ಕೊಟ್ರು ಅಂತಂದ್ರೆ ಅದನ್ನ ಬದಲಾಯಿಸುವಂತಹ ವ್ಯಕ್ತಿತ್ವನೇ ಅಲ್ಲ, ಅಂತ್ಯದವರೆಗೆ ನಿಷ್ಠೆಯಿಂದ ಇರತಕ್ಕಂತಹ ಒಂದು ವ್ಯಕ್ತಿತ್ವ. ಅದು ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ನೀವಿಲ್ಲಿ ತಿಳಿಸಬಹುದು. ಇನ್ನು ವೃಷಭ ರಾಶಿಯವರಿಗೆ ವಿಶೇಷವಾಗಿ ಒಂದು ಕಲೆ ಅನ್ನುವಂಥದ್ದು ರಕ್ತಗತವಾಗಿ ಬಂದಿರುತ್ತೆ. ತುಂಬಾ ಸೃಜನಶೀಲವಾಗಿರ್ತಕ್ಕಂತಹ ವ್ಯಕ್ತಿ. ಅಂದ್ರೆ ಈ ಸಂಗೀತ ಕಲೆ ಇರುತ್ತೆ, ಮತ್ತೆ ಅಲಂಕಾರ ಇರುತ್ತೆ, ಸಾಹಿತ್ಯ ಇರುತ್ತೆ, ಇವುಗಳ ಮೇಲೆ ಬಹಳಷ್ಟು ಒಲವಿರುತ್ತೆ. ಹೆಚ್ಚು ಇಂತಹ ಒಂದು ಅಲಂಕಾರ ಪ್ರಿಯರಾಗಿರುವಂಥದ್ದು. ಬಹಳಷ್ಟು ವೃಷಭ ರಾಶಿಯವರು ಕಲಾಕ್ಷೇತ್ರದಲ್ಲಿ ಹೆಸರನ್ನ ಮಾಡುವಂತಹ ಸಾಧ್ಯತೆಗಳು ವಿಶೇಷವಾಗಿರ್ತಕ್ಕಂಥ ಒಂದು ಕ್ಯಾರೆಕ್ಟರ್ ಅಂತಂದ್ರೂ ತಪ್ಪಾಗೋದಿಲ್ಲ. ಒಂದು ಸೃಷ್ಟಿ ಮಾಡುವಂಥದ್ದು, ಒಂದು ಸತ್ತಿರುವಂಥದ್ದಕ್ಕೂ ಒಂದು ಮರುಜೀವ ಕೊಡುವಂತಹ ರೀತಿ.